ಹರೇ ನಮಸ್ಕಾರ, ಇದು ಬನ್ನಿ. ಎನ್ನ ಮಗಳು ಪುತ್ತೂರಿಂದ ಬತ್ತು ಬಸ್ಸಿಂಗೆ ಕಾವಡು ಅತ್ತ ಬಗ ಬಸ್ಸು ರಜೆ ತಡ ಒಂದು ಅರ್ಧ ಗಂಟೆ ಅಕ್ಕೋಯ್ತು. ಹಾಗೆ ಸೀದಾ ಶ್ಯಾಮಲಕ್ಕನಲ್ಲಿ ಬಂದದ್ದು. ಮತ್ತೆ ನಮ್ಮ ಮಕ್ಕಳು ಈ ಒಂದು ಕಾಡೆಲ್ಲ ನೋಡುವುದು ಒಂದು ಮರುಳು. ಹೇಳಿದ್ರೆ ನಮ್ಮ ಇಲ್ಲಿ ಹತ್ತು ಮೂವತ್ತು ವರ್ಷದಿಂದ ಲಾಯ್ಕೊಂದು ಕಾಡು ಮಾಡಿದ್ದೆವು. ಹೇಳಿದರೆ ಪ್ರಾಣಿ ಪಕ್ಷಿಗಳೆಲ್ಲ ಇರಲಿ ಹೇಳಿ ಅದರ ಕಡದು ಲೆವೆಲ್ ಮಾಡಿ ತೋಟ ಮಾಡಿ ಒಂದು ಎಕರೆಲಿ ಹತ್ತು ಕಂಡಿ ಕೊಯ್ಯಲ್ಲ ಕಷ್ಟದಾಯಕ ಜಾಗೆ, ಹೊಳೆಯ ನೀರಿದ್ದು. ಹಾ, ಅದೆಂತ ಅದು ಕಾಡೆ ಮಾಡುದು. ಹಕ್ಕಿಗ ಹಾವುಗ ಜಂತುಗ ನಾವು ತಿಂದಂಗ ಉಂಡೊಂದು ತಿನ್ನದು ಬದುಕಲು ಇರ್ಲಿ ಹೇಳಿ ಒಂದು ರಜಾ ವಿಸ್ತಾರವಾದಿದ್ದಪ್ಪ. ಮಾರ್ಗದಲ್ಲಿ ಹಾಗಿಪ್ಪ ಕಾಡು ನಿಂಗ ನೋಡಿದ್ದಿಲ್ಲ. ಇನ್ನೊಂದು ಹತ್ತು ನಿಮಿಷ ತೋರಿಸುತ್ತೇನೆ ನಿಂಗಳಲ್ಲಿಗೆ ಎನ್ನ ಹಿಂದೆ ಬನ್ನಿ. ಆ ನಾವು ಕಾಡಿನ ತೋರಿಸ್ತೇನೆ ನೋಡಿ. ಒಂದು ಪೇಟೆಗೆರೆಯಲ್ಲಿ ಒಂದು ಎರಡು ಮೂರು ಎಕರೆ ಕಾಡು ಇಪ್ಪತ್ತು ಇದೆ. ಸಣ್ಣ ಸಂಗತಿಯ ಎಲ್ಲ ಜಾತಿಯ ಮರಂಗ ಇದ್ದು, ಪುನರ್ಪುಳಿದು, ಹಲಸಿನದ್ದು, ಹುಳಿದು, ಗಂಧದ್ದು, ಬೀಟಿದು, ಉಪ್ಪಳಿಗೆನದ್ದು ಎಲ್ಲ ಇದ್ದು. ಉಪ್ಪಳಿಗೆನ ಕಾಯಿ ಎಲ್ಲ ಮಂಗಂಗೆ ಕಚ್ಚಿ ಕಚ್ಚಿ ತಿಂಬೋದು ನೋಡಿ. ನಾನೊಂದು ಮೊನ್ನೊಂದು ವಿಡಿಯೋಲಿ ಹೇಳಿದ್ದಲ್ಲ, ಅದ ಉಪ್ಪಳಿಗೆ ಮರೆಲ್ಲ ಕಡದಿಕ್ಕಿದವರಿಗೆ. ಆನಾ ಮಾತಾಡಂಡಿಪ್ಪ ಮನೆ ಒಂದು ಸಸಿಯನ್ನು ಕಡಿಯವಲ್ಲ, ಅವು ನೆಡೋದೆ, ಅವು ಕಡ್ಡೆಗಳು ಇರ್ತದೆ. ಬಾಕಿದ್ದವು ಕಡದವು ಎಲ್ಲ ಹಂದಿಯು ಮಂಗಂಗಳು ಕೇರೆ ಹಾವು ಪೂರ ಆ ಕಾಡಲಿದ್ದು. ಕೆಲವು ಕಾಂಬಲ ಸಿಕ್ಕುವು ನೋಡು ಬನ್ನಿ. ಈ ಜಾಗದಲ್ಲಿ ಬಾರದೆ ಸಮಯ ಎಷ್ಟಾಯ್ತು? ಇದೆಂಗಳ ಮುದ್ದು ಮಂದಿರದ ಹತ್ತಿರ ಚೂರು ಮುಂದೆ ಇಲ್ಲಾಗೆಲ್ಲ ಒಂದು ಕಾಯಮ ಬಂದೊಂದಿದ್ದ ಜಾಗ. ಅಲ್ಲೊಂದು ಎರಡು ಮೂರು ಎಕರೆ ಒಂದು ದೊಡ್ಡ ಕಾಡಿದ್ದು. ಇಷ್ಟರಗೆ ಎಂತ ಮರ ಎಲ್ಲ ಮಾರಿದ್ದೇವೆ. ಬಳ್ಳಿಯಲ್ಲಿ ನಿಂತ್ಕೊಂಡು ಒಳ್ಳೆ ರಕ್ಷಿತಾರಣ್ಯ ಎಲ್ಲ ಹೇಳ್ತಿಲ್ಲ ಹಾಗಿದ್ದದು. ಇದು ಈಗ ರಜಾ ಮಾರ್ಗ ಮೊದಲು ಎತ್ತರಗಿತ್ತು. ಈಗ ರಜಾ ಗರ್ಪಿಲ್ಲಿ ಬೇರೆ ಒಂದು ಹತ್ತು ಮನೆ ಆಯ್ತು. ಅಲ್ಲ ಕೆಳ ಹೋಪ ಬನ್ನಿ ಮುಂದೆ ಹೋಪ ಹಿಂಗೆ ಹೋಯ್ದಲ್ಲ ಎತ್ತರ ದೂರ ಎತ್ತರ. ನೋಡಿ ಇದು ಹೇಗೆ ಕಾಣ್ತದೆ ನೋಡಿ ಇಡೀ. ಈಗೆಲ್ಲ ಸುಮಾರು ಸಮಯದಿಂದ ರಜಾ ವ್ಯತ್ಯಾಸ ಆಗಿ ಈ ದಾರಿ ಎಲ್ಲ ಇದು ಆಯ್ತು. ಮತ್ತೆ ಬಾರದ ರಜಾ ಕಾಡುದು ಮನೆ ಹತ್ತಿರ ಆಗಿದ್ದು ಅಲ್ಲಿ ಒಂದು ಕಾಂಪೌಂಡ್ ಎಲ್ಲ ದಾಂಟಿ ಬರೀಕು. ನಮಗೆ ಮದಾಲಿಗೆ ಬಂದ ದಾರಿ ಇಲ್ಲಿ ಹಾಗೆ ರಜಾ ಚೂರು ಬಿಡಿಸಿಕೊಂಡು ಹೋಪದು. ರಜಾ ಒಳಂಗೆ ಎಡಿಗಾಟ ಹೋಗಿ ನೋಡುವ ಹೆಂಗೆ ಹೆಂಗೆ ಮರಂಗ ಇದ್ದವು.
ಇಲ್ಲಿ ಒಳ್ಳೆ ಸುಮಾರು ಕೆಳಂಗೊರೆ ಇದ್ದಿದ. ಬನ್ನಿ ಮೆಲ್ಲ ಹಂಗೆ ಜಾರ್ಕು. ಹಂಗೆ ಇಲ್ಲಿ ಹಲವದಲ್ಲಿ ಚಿಕ್ಕ ಬಜಕ್ಕಿರೆಲ್ಲ ಬೇಕಾಷ್ಟು ಬಿದ್ದೊಂದಿದ್ದು ನೋಡಿ. ಒಂದು ಹೋಪ ಕಾಟು ಬಲ್ಲೆ ಕೂದಲೆಲ್ಲ ಹೇಗಿದ್ದದ್ದು ನೋಡಿ. ಈಗ ಕೆಳಾದಿ ಕೆಳಗೆ ತೋಟ ಇದೆ ಮತ್ತೆ ಹೊಳೆ. ಏ ತರ್ಕದ ಸೀದಾ ಕುಂಬ್ಳ ಎರೆದು ಹೋಪ. ಎಲ್ಲ ಜಾತಿಯ ಮರಗಳು ಇದೆ, ಮಿಶ್ರ ಆಗಿದೆ. ಇದು ಮಾವಿನ ಮರ, ಅದು ಆಚೆ ಇನ್ನೊಂದು, ಎಲ್ಲ ಮರಗಳು ಇದ್ದಿದೆ ಇಲ್ಲಿ. ಹತ್ತರಲ್ಲಿ ಆಗ್ತದೆ. ಮಾವಿನ ಮರ. ಹಾ, ಪ್ರಕೃತಿ ನಿರ್ಮಿತ ಎ ಸಿ ಏರ್ ಕಂಡೀಷನ್ ಪ್ರಕೃತಿ ಇದೆ. ಅಲ್ಲಿ ಮಾರ್ಗದಲ್ಲಿ ಸೆಕೆಲಿ ಹೋತಿಕೆ ಇಲ್ಲಿ ಎಂತ ತಂಪು ಸಹ. ಒಂದು ಹಣ್ಣಾರು ಸಿಕ್ಕಿದರೆ ಸೀಸಿ ತೋರಿಸಲಾಗ್ತದೆ. ಅಲ್ಲಾಗ ಮುಳ್ಳೆಲ್ಲ ಇದೆ. ಆ ಮೇಘ ನೋಡಿ, ಸಣ್ಣ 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 ಸೆಕಿ ಹುಟ್ಟಿ ಹೇಗೆ ಆಯ್ದಿಲ್ಲ. ಮಾವಿನಕಾಯಿ ಆಗಿಲ್ಲ ಇವತ್ತು. ಇಲ್ಲದ್ರೆ ಇದರಲ್ಲಿ ತುಂಬ ಮಾವಿನಕಾಯಿ ಆಯ್ತು. ಒಂದತ್ತೆ ಮಾವಿನಕಾಯಿ ಇಲ್ಲ.
ಮೊದಲಿಂಗೆಲ್ಲ ಪೆಟ್ಟು ಗುಟ್ಟಪ್ಪಾಗಿದ ಹಿಂಗಿತ ಮುಳ್ಳಿನ ಬೆತ್ತ ರಜಾ ತೋರದ್ದು ಹಿಂಗಿತರ ಮಾಡಿ ಹೊಪ್ಪಲಿದ್ದು ಬಾ ಅಂದ್ರೆ ಎಳದ್ದು ಕಳ್ಳಂಗೊಕ್ಕ ಬೀಸ ಇದೆ ಮುಳ್ಳು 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 ರಜಾ ತೋರದ ಬೆತ್ತದಂಗಿಪ್ಪದು ಎಳದ್ದು ಬಾಸದು ಇದ ಸುತ್ತೂ ಮುಳ್ಳಿದ ಪೆಟ್ಟಿನೊಟ್ಟಿಗೆ ಹಾಗೊಂದು ಆಯುಧ ಮಾಡ್ಲಾವ್ತೋಳಿ ಹಿಂಗಿತ ಮುಳ್ಳಿನ ಬಳ್ಳಿ ಇಪ್ಪದರಲ್ಲಿ ಮುಳ್ಳು ಮುಳ್ಳು ಇಪ್ಪ ಬಳ್ಳಿಯ ಹಿಂಗೆ ಇಲ್ಲಿ ಕೆರೆಸಿ ಇಟ್ಕೊಂಬದು ಬಾ ಅಂದ್ರೆ ಎಳದ್ದು ಬೀಸೋದು ಯಾಬೋ. ಓ ದೇವಾ, ಇಲ್ಲೆಲ್ಲ ತೋರದ ಮರಲ್ಲ ನೆರಳಾಗಿ ಹತ್ತರ ಹತ್ತಿರ ಸಪುರ ಸಪೂ ಇದ ಹತ್ತಲಾಗಿವರೆಗಿದ್ದು ಇನ್ನು ಸುಮಾರು ದೂರ ಇದ್ದು ಅಲ್ಲೆಲ್ಲ ಕಡ್ಕೊಂಡು ಒತ್ತರ ಮಾಡಿ ಹೋಪಲೆ ಸುಮಾರು ಹೊತ್ತು ಬೇಕಿಲ್ಲ. ದೊಡ್ಡ ದೊಡ್ಡ ಪೂಂಚ ಇದೆ ಇಲ್ಲಿ, ಇದೆ ಫುಲ್ ಇದ್ದಿದೆ ಹತ್ತರ ಹತ್ತಿರ ಹತ್ತಿರ ಸಸಿಗಳು. ಅರ್ಜಾ ವಿಸ್ತಾರ ಜಾಗ ಇಪ್ಪಲ್ಲಿ ಇಪ್ಪಲ್ಲಿ ನೋಡಿಕೊಂಡು ಹೋದ್ದು. ಇಡೀ ಕಾಡಂಗಲ್ಲ ಸಾಧಾರಣ ಒಂದು ಐದು ಹತ್ತು ನಿಮಿಷಕ್ಕಾದ್ರೆ ನೋಡ್ತಷ್ಟೇ ಒಳ್ಳೊಳ್ಳೆ ಜಾಗ ತೋರಿಸು. ಇಲ್ಲ ಸತ್ತ ಕೆಳ ಇಲ್ಲವ ಜಾಗ ಒಂದು.
ಇಲ್ಲಿಗೆ ಬಂತೊಳಿ ಆದರೆ ಇಡೀ ದಿನ ಈ ಕಾಡಿನೊಳಗೆ ಕೂದಿಕೊಂಡು ತೋರ್ತು. ಹೇಳಿದರೆ ಏರ್ ಕಂಡೀಷನ್ ನಂಗೆ ಇದ್ದಿದ. ಹಾಗೆ ಅದೆಲ್ಲ ನೋಡಿ ಅಂದ್ರೆ ಕೆಲಂತಾಗಿ ಒಳಗೆ ಹೋಯ್ಕಿ ಬಪ್ಪ ಆಗದ. ಇದೆಲ್ಲ ನಾನು ಕರ್ದದ್ದು ಲಾಯ್ಕಿದ್ದ ಬಲ್ಲಿ ಆತ. ಒಳ್ಳೆ ಸೈಜ್ ಸಸ್ಯ ಯಾವ ತರ ಒಂದೊಂದು ಕರ್ದಿಲ್ಲ. ಏಕೆ ನಮ್ಮ ಫೋಟೋಗ್ರಾಫರ್ಗೆ ಬಪ್ಪಲೊಂದು ದಾರಿ ಆಯ್ತಾನೆ, ಇಲ್ಲದಿದ್ದರೆ ಹೆಂಗೆ? ಹಾಗೆ ಇಲ್ಲಿಗೆ ಮೆಲ್ಲಂಗೆ ಇಲ್ಲೊಂದು ಮರ ನೋಡಿ, ಇದರ ಬೇರು ನೋಡಿ, ಒಳ್ಳೆ ದಂಬೆ ಹಾಗೆ ಹುಗ್ಗಾಟ ಎಲ್ಲ ಆಡ್ಲಿ ಒಳ್ಳೆ ಇದೆ. ಹಿಂಗೆ ಕೂದೊಂಡು ಹರತದಲ್ಲಿ ಜಾಗ್ರತೆ ಕಾಲು ಕ್ಲೀನ್ ಮಾಡಿ ನೋಡಿದ್ದೆ. ನೋಡಿ ಅದರ ಬೇರು ಒಳ್ಳೆ ಹಲಗೆ ಹಾಗೆ ಬಂದು. ಮೊದಲಿಂದ ಕಾಯಂ ಇಲ್ಲಿಗೆ ಈ ಈ ಮನೆಯ ಮಕ್ಕಳು ಇವೆಲ್ಲ ಬಂದೊಂಡಿದ್ದೆ, ಆನು ಬಂದೊಂಡಿದ್ದಿದೆ ರಜೆ ಸಣ್ಣ. ಈಗ ಪುರುಸೊತ್ತ ಅವತ್ತಲ್ಲ ಬಪ್ಪಲಿಕ್ಕಿಲ್ಲ ಅಂಬ ಇನ್ನೊಂದು ಅರ್ಧ ಒಂದು ಗಂಟೆ ಪುರುಸೊತ್ತು ಇಟ್ಟಿದ್ದು ಒಂದರಿ ನೋಡಿಕೊ ಕಾಡು ಹೆಂಗಿದ್ದೋಳಿ ಒಂದು ಕೂದೊಂಡು ಇದೆಲ್ಲ ಮಾಡಲ್ಲ ಅಡಿಗೆ ಮಾಡಲ್ಲ ಒಳ್ಳೇದು, ಒಳ್ಳೆ ಲಾಯ್ಕ್ ಆಗ್ತಿದೆ. ಪುಸ್ತಕ ಓದಲೆಲ್ಲ ಭಾರಿ ಒಳ್ಳೇದಿಲ್ಲಿ, ಒಳ್ಳೆ ತಂಪು ಏರ್ ಕಂಡೀಷನ್ ಹಂಗೆ ಇದ್ದು ಹೇಳಿ. ಇದಕ್ಕೆ ಕೆಳಂತಾಗಿ ಹೋಪಣ ಹಿಂಗ ನೋಡಿ ಆ ನಿಲೆಗೆ ಹೋತು. ನಿಂಗ ಕೂದಲಿಂದಲೇ ನೋಡಿ, ಇಲ್ಲಿ ಮೊಬೈಲ್ ಅಥವಾ ಟಿವಿಲಿ ಹಾಕಿ ನೋಡಿ ಅಂತ ಗಮ್ಮತ್ತು ನೋಡಿ. ಈ ವಸ್ತ್ರ ಈಗ ಇಲ್ಲಿ ಮಳೆಕಾಲಲ್ಲಿ ಬಂದರೆ ಈ ಪೊಗ್ಳಿಂದಲೇ ಇದೆಯಾ ಮೇಲೆ ದೊಡ್ಡ ಗುಡ್ಡೆ ಅತ್ಲಾಗೆರೇಗಿದ್ದು ಈ ಗುಡ್ಡೆ, ಇದರಲ್ಲೆಲ್ಲ ಮೊಸರು ಹೊತ್ತು ಮಳೆಕಾಲಲ್ಲಿ. ಈಗ ಒಳ್ಳೆ ಆಟಿ ತಿಂಗಳು ಮಳೆ ಒಳ್ಳೆ ಸುರಾದಪ್ಪ ಅಂದ್ರೆ ಬಪ್ಪು ಈ ಕುಡಲಿ ಈ ಕುಡಲಿ ಇಲ್ಲಿಗೆ ಈ ಕುಡಲಿ ಇದರಲ್ಲಿ ಪೂರ ನೀರು ಹರಟು ಇಲ್ಲಿಗೆ ಈ ಗಂಡಿಗೆ ಹೋಗಿ ಹೊಳೆಗೆ ಹೋಗ್ತು. ಅಲ್ಲಿ ಕೆಳಾದಿಗೆ ಹೊಳೆ ಇದ್ದು ಇಲ್ಲಿಗೆ ಬಡ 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 ನೀರು ಬೀಳ್ತು. ಆ ಹೊಳೆದಲ್ಲಿ ಒಸರಿತ್ತು ಎಲ್ಲ ಈ ಗಂಡಿಗೆ ಒಸರು ಹೋಯ್ತು ಹೊಳೆಗೆ. ಮೇಲೆ ದೊಡ್ಡ ಗುಡ್ಡೆ, ಅದರ ಮಳೆಕಾಲಿ ತೋರಿಸ್ತಿಲ್ಲ ಒಸರು ಬಪ್ಪದು, ನೀರು ಹಾಗೆ ಹೋಪದು ತೋರಿಸ್ತೇವೆ. ಇಲ್ಲೇ ದೊಡ್ಡ ಹೊಂಡ, ಕೆಲವು ಹೋಪಲೆ ಬಂಗ, ಅದು ದೊಡ್ಡ ಮರ, ಒಳ್ಳೆ ಬಳ್ಳಿ ಬಳ್ಳಿಯಲ್ಲಿ ಇಪ್ಪ ಮರಗಳಿದ್ದು ಆಚೆಗೆ. ಅದೇ ಈ ಸಣ್ಣ ಕ್ಯಾಮರಲ್ಲಿ ದೂರಕ್ಕೆ ಹಿಡಿಯಲಿ ಅಲ್ಲಿ ಹೊಳೆಕಡೆ ಸುಮಾರು ಹೊತ್ತು ಬೇಕು. ಹಿಂದೆ ಇಲ್ಲಿಗೆ ನಿವೃತ್ತಿ ಮಾಡುವ ಮೆಲ್ಲಂಗೆ ಗುಡ್ಡೆ ಹತ್ತಿ ಮೇಗೆ ಹತ್ತುವ ಮನೆ ಹೊಳೆಗೆ.
ಇಲ್ಲಿ ಕೆಲವು ಒಂದು ಮರಕ್ಕೆ ತುಂಬಾ ಬಳ್ಳಿ ಬಂದು ಆ ಬಳ್ಳಿಲಿ ಜೋಕಾಲಿ ಎಲ್ಲ ಅಡ್ಲ ತೋವಲ್ಲಿ ಕೆಳ ಹೊಯಕ್ಕೆ ಇಲ್ಲಿ ದೊಡ್ಡ ಪ್ರಪಾತ ಹೊಂಡ. ಅದು ಇನ್ನೊಂದರಿ ಬಪ್ಪ ನೋಡಿ, ಎಡಿಗೆರ ಅಲ್ಲೇ ಹೋಗಿ ತೋರಿಸುತ್ತೆ. ಇಲ್ಲದ್ರೆ ಈ ಕಾಡು ಇನ್ನೂ ರಜಾ ಕಾಡು ನೋಡಿಕೊಳ್ಳಿ ನಿಮಗೆ ಕಮೆಂಟಿನ ಮೂಲಕ ತಿಳಿಸಿ. ಇನ್ನೊಂದರಿ ಬಂದು ಇನ್ನೊಂದು ಗಂಟೆ ವಿಡಿಯೋ ಮಾಡ್ತೆ. ಅಲ್ಲೆಲ್ಲ ದೊಡ್ಡ ದೊಡ್ಡ ಮರ ಇದ್ದು ಕಡ್ಕೊಂಡು ಹೋಗ್ತಾರೆ, ಸುಮಾರು ಹೊತ್ತು ಬೇಕು. ಒಟ್ಟಿಗೆ ನುಸಿದೆ ಒಂದು ಮಾವಿನ ಮರ ಎಲ್ಲ ಸುಮಾರು ಇದ್ದು, ಮಾವಿನ ಹಣ್ಣು ಇದ್ದರೆ ಚೀಪಿ ಉಂಟಾದ್ರು ಹೋಪಲಾಗ್ತದೆ. ಮಾವಿನ ಹಣ್ಣೇ ಆಯ್ದಿಲ್ಲ ಇಲ್ಲಿ. ಇದು ಮೆಲ್ಲಗೆ ಹಿಂಗೆ ಗುಡ್ಡಲ್ಲಿ ಇದ ಹಿಂಗಿತ ಮುಳ್ಳಿದೆಲ್ಲ ಹರಂಬಿಯರಿದ್ದಾನೆ, ಎಂತ ಬೇಡ ಮತ್ತೆ ಹಾಗಿತ ಮುಳ್ಳು ಕಾಲೆಲ್ಲ ಹರಂಕುತು, ಜಾಗ್ರತೆ ಬೇಕಿದ ನೋಡಿ ಬನ್ನಿ. ಮುಳ್ಳಿದ್ದು ಹ್ಮ್. ಇಲ್ಲೊಂದು ಬಳ್ಳಿ ಇದೆಯಾ ನೀವು ಹೇಳಿದ? ಇದೇ ಈ ಬಳ್ಳಿ ಮ್ಯಾಗೆಲ್ಲ ಹತ್ತಿ ಹಿಂಗೆ ಕೂದು ಜೋಕಾಲಿ ಎಲ್ಲ ಆಡ್ಲಾವ್ ತೋಳಿ ಎಂತ ಆಗುತ್ತಿಲ್ಲ ಈ ಬಳ್ಳಿ ಇದ ಹಿಂಗೆ ಲಾಯಕ ಆಡ್ಲಾವ್ತು. ಪುರುಸೊತ್ತಿದ್ದರೆ ನಾಲ್ಕು ಮಕ್ಕಳ ಕರ್ಕೊಂಡು ಬಂದರೆ ಮಕ್ಕಳಿಗೆ ಒಳ್ಳೆ ಕಾಡಿನೊಳೊಂದು ಅನುಭವ ಇದೆ ನೋಡಿ ಹೇಗಿದ್ದು. ಒಂದೊಡಲಿ ಒಳ ಹೊಕ್ಕದು, ಮತ್ತೊಂದೊಡಲಿ ಹೆರ ಹೆರತದು. ಅವಾಗ ಬೇರೆ ಕಡೆ ನಮ್ಮ ಊರಿನ ಕಡೆ ದಾರಿ ಬಂತಿದ್ದರಕ್ಕು, ಇಲ್ಲದ್ರೆ ಇನ್ನೊಂದು ಕಿಲೋಮೀಟರ್ ನಡೆಯಕ್ಕೆ ಸುತ್ತೂದೆ ಮಾರ್ಗಲ್ಲೇ ಬಂದು ನೋಡಿ. ಕಾಡು ಒಳ್ಳೆ ಲಾಯಕಿದ್ದತ. ಕಾಡು ಒಳ್ಳೆ ಮಾರುವ ಕಾಡಲ್ಲ, ಕಾಡಲ್ಲ ಇದು ನಾವು ಉಳಿಸಿದ್ದದು ಎಲ್ಲ ನಮ್ಮ ಹಾಗೆ ಬಾಕಿ ಇಪ್ಪುವುದೇ ನಮ್ಮ ಪ್ರಕೃತಿ ಇಪ್ಪ ಪ್ರಕೃತಿಯಲ್ಲಿ ಇಪ್ಪದೆಲ್ಲ ಉಳಿಯ ಕೋಳಿ ಉಳಿಸಿದ್ದು ಕಾಡನ್ನೋದೇ. ಎಲ್ಲ ಜಾತಿಯ ಮರಂಗ ಇದ್ದು, ಮಾವಿನ ಮರ ಕೆಲವು ಇದ್ದು, ಕಾಯಿದು ನೋಡಿ ಸಿಕ್ಕಿದ್ದಿಲ್ಲ. ಇನ್ನೂ ಹೆಚ್ಚಿನ ಕಾಡು ನಿಂಗೆ ನೋಡಿಕೊಳ್ಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಂಗೆ ಬೇಕಾಗಿ ಎರಡನೇ ಕಾಡಿನೊಳಗೆ ಹೊಕ್ಕುತ್ತೆ. ಇದು ಹೆಂಗಾಯ್ದಲ್ಲಿ ಹೇಳಿಕ್ಕೆ ಆತ ಕಾಮ ಅದೇ ರಾಮ.
ಇದು ಪ್ರಕೃತಿಯ ಸೌಂದರ್ಯ ಸವಿಯಲು ಬೇಕಾಗಿ ಇಲ್ಲೊಂದು ಸಣ್ಣ ಹಾ ಇದು ಸಂಪಿನಂಗೆ ತಾವರ ಕೊಳ ಎಲ್ಲ ಇತ್ತಿದೆ. ಅದು ರಜೆ ಇದಾವತ್ತು ಮಕ್ಕಳಿದಪ್ಪಲ್ಲ ಮುಚ್ಚಿ ಮಡಗಿದ್ದು. ಸಜ್ಜ ಅರೂಪ ಇದು. ಒಂದು ಗಾರ್ಡನ್, ಕೆಲ ಟಾಂಕಿ, ಇಲ್ಲೊಂದು ಹಿಂಗಿದೆ ಕಟ್ಟೆ, ಇಲ್ಲಿ ಎರಡು ಹಿಂಗೆ ಇಸಿ ಚೇರ್ ನಂಗೆ ಇಪ್ಪದೆಲ್ಲ ಸುಮಾರು ಇತ್ತಿದೆ. ಅದೆಲ್ಲ ಅರೂಪ ಇದು. ಇದರ ಕಾಯಿ ನೋಡಿದ್ದೀರ? ಈ ಸಸಿಯ, ಈ ಕ್ರೋಟನ್ ಸಸಿಲಿ ಕಾಯಿ ಹಪ್ಪದು ನೋಡಿದ್ದೀರ? ಅಮ್ಮಮ್ಮ ಕಟ್ಟು ಮಾಡಿ ಹೇಳಿದ್ರೆ ಕಾಯಿ ಬತ್ತಿಲ್ಲ, ಹಾಗೆ ಬಿಟ್ಟರೆ ಈ ಕಾಯಿ ಬತ್ತು. ಇದೆಲ್ಲ ಗೆಲ್ಲು ನೆಟ್ರೆ ಬದುಕುತ್ತೆ. ಈ ಕಾಯಿ ಹಾಕಿದ್ರೆ ಸಸಿ ಆಗುತ್ತೆ ಹೇಳಿ. ಇದೊಂದು ಪಾರ್ಕಿನಂಗೆ ಇತ್ತಿದ್ದು ಮೊದಲಿಗೆ, ಹತ್ತು ಇಪ್ಪತ್ತು ವರ್ಷ ಮೊದಲೇ ಚಂದ ಇತ್ತಿದ್ದು. ಈಗ ರಜಾ ರೂಪ ಆದಂಗೆ ಇದ್ದು. ಕಾಡು ಮತ್ತು ಬಲ ಇದು. ಅಂದು ಗಾರ್ಡನ್ ಚಂದ ಇತ್ತಿದ್ದಿಲ್ಲಿ, ಇಂದು ಗಾರ್ಡನ್ ಚಂದ ಇಲ್ಲ, ಕಾಡು ನಂಬರ್ ಒಂದು ಇದ್ದು, ಒಳ ಹೊಯಕ್ಕದಂಗೆ ಇದ್ದು. ಈಗ ಬಂದಪ್ಪಾಗ ಭಯಂಕರ ಸೆಕೆ, ಎ ಸಿ ಕಾರಿನೊಳಂದ ಹೊರಂದ ಡಾಮರಿಂಗ್ ಇಳಿದಂಗೆ ಆಯ್ತು, ಒಳ ತಂಪು. ಭಾರಿ ಖುಷಿ ಆಯ್ತು. ಮಕ್ಕಳೆಲ್ಲ ಕರ್ಕೊಂಡು ಹಿಂಗಿತ ಕಾಡಿನೊಳಗೆ ಹೋಗ್ತಾರೆ. ನನಗೆ ದೊಡ್ಡ ಅನುಭವ ಇಲ್ಲ ಹೇಳಿ. ಯಾವ ಯಾವ ಮರ ಯಾವ ಯಾವ ಜಾತಿ ಹೆಸರೆಂತಲ್ಲಿ ನೋಡ್ತಾರೆ, ಎಲ್ಲ ಪಾಠ ಇದರಲ್ಲೇ ಇದ್ದು. ಅಷ್ಟು ಮರಂಗ ಇದ್ದು, ಎಲ್ಲ ಮರದ ಗುರುತು ನನಗಿಲ್ಲ. ಮಾವು, ಹಲಸು, ಗಂಧ, ಚಂದನ, ಬೀಟಿ, ಚೇರೆ, ಕಾಸರಕಾನ, ಹೀಗೆ ಕೆಲವು ಬಣ್ಪು, ಉರಿಪು, ಹೀಗೆ ಕೆಲವು ಮರ ಗೊತ್ತಿದೆ. ಅದು ನಿಮಗೆ ಹೇಳಿ ಕೊಡುವಷ್ಟೇ ನನಗೆ ಗೊತ್ತಿಲ್ಲಪ್ಪ. ಇನ್ನೊಬ್ಬ ಇನ್ನೊಂದರಿ ಒಳ್ಳೆ ಮರದ ಬಗ್ಗೆ ಅನುಭವ ಇಪ್ಪವರ ತಂದು ಯಾವ ಯಾವ ಮರ ಯಾವ ಯಾವ ಎಲೆಯಲ್ಲಿ ತೋರಿಸುವ ಪುರುಸೋಗ್ತಿದೆ. ಈಗಲ್ಲ, ಇಲ್ಲ ನೋಡಿ ಇಲ್ಲಿ ಈಗ.